ಎಲ್ರಿಗೂ ನಮಸ್ಕಾರ. ಈ ಮೂವರು ಚಡ್ಡಿ ದೋಸ್ತರು ಶಿವಕುಮಾರ, ದೇವರಾಜ, ಕಲ್ಮೇಶ. ಈ ಮೂವರು ಸಂಸಾರ ಸಾಗರದಲ್ಲಿ ಬಿದ್ದು ತೇಲಾಡ್ತಾ ಇದ್ದಾರೆ. ಈ ಮೂರು ಮುತ್ತುಗಳು ಸೇರಿ ವಿಶ್ವದ ಗಂಡಂದಿರ ಪರವಾಗಿ ಒಂದು ಸಂಘ ಓಪನ್ ಮಾಡಕತ್ತಾರ. ಆ ಸಂಘ ಯಾವ್ದು ಗೊತ್ತಾ?
ನಮಸ್ಕಾರ ಅಣ್ಣ.
ನಮಸ್ಕಾರ ತಮ್ಮ. ಈಕೆ ನನ್ನ ಹೆಂಡ್ತಿ.
ಈಕೆ ನನ್ನ ಹೆಂಡ್ತಿ.
ಈಕೆ ನಾನು ಹೆಂಡತಿಪ್ಪ. ಓಕೆ ಅಣ್ಣ.
ಅಪ್ಪಿ ತಪ್ಪಿ ಮೂವರು ಈ ಕಡೆ ಬಂದ್ರೆ ನಾವು ಒಳಗಡೆ ಕುಂತ್ಕೊಂಡಿರ್ತೀವಿ. ಟೆನ್ಷನ್ ಬಂತು ಟೆನ್ಷನ್ ಬಂತು ಟೆನ್ಷನ್ ಬಂತಂತ ಮೂರು ಸಲ ಗಟ್ಟಿ ಕೂಗ್ಬೇಕು ನೋಡು.
ಓಕೆ ಅಣ್ಣ.
ಆವಾಗ ನಾವು ಹೊರಗೆ ಬರ್ತೀವಿ.
ಓಕೆ ಅಣ್ಣ.
ಆಯ್ತಾ?
ಓಕೆ ಅಣ್ಣ.
ಮರಿಬೇಡ, ಈಕೆ ನನ್ನ ಹೆಂಡ್ತಿ.
ಈಕೆ ನನ್ನ ಹೆಂಡ್ತಿ.
ಈಕೆ ಈಕೆ ನನ್ನ ಹೆಂಡತಿ.
ಹುಷಾರು. ಹ್ಞೂ
ನೀ ಕರ್ಲಿಕತ್ತಿಕೋ ನಮ್ಮನ್ನ ಗುಮ್ಮತಾರಪ್ಪ.
ದೋಸ್ತ ದೋಸ್ತ, ಈ ಸಂಸಾರ ಅನ್ನೋದು ಒಂದು ನಮೂನೆ ಜಂಡು ಬಾಮ್ ಇದ್ದಂಗ. ಹಚ್ಕೊಂಡವ್ರಿಗೆ ಉರಿ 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 ಉರಿ, ಮಗ್ಲ ಕುಂತವ್ರಿಗೆ ಕಮ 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 ಕಮ.
ಎಲ್ಲಿ ಗಮ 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 ಲೇ. ಈ ಸಂಸಾರ ಅಂಬದ ಕಂಡಿಡ್ದು ನನ್ನ ಕೈ ಸಿಗಬೇಕು. ಅವ್ನು ಸಣ್ಣ ಕಡಿತೀನಿ.
ಏನ್ ಮಾಡ್ತಿ?
ಸಣ್ಣ ಕಡಿತೀನಿ.
ಯಾರ್ದಲ್ಲಿ ಫೋನ್?
ಮತ್ತೆ ಯಾರ್ದಪ್ಪ, ನನ್ನ ಹೆಂಡ್ತಿದ್ದು. ಇವತ್ತು ಸಂಡೇ ಐತೆ, ನಿಮ್ ಜೊತೆ ಬಂದ್ ಒಂದ್ ಎರಡು ನಿಮಿಷ ಮಾತಾಡ್ಕತ್ತೆ ಆಡಮ್ಮ ಅಂತ ಬಂದ್ರೆ ಮೇಲೆ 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 ಫೋನ್ ಮಾಡಕತ್ತಾಳ.
ಮತ್ತೆ ಆಗಲೇ ಏನೋ ಸಣ್ಣ ಕಡಿತೀನಿ ಅಂದೆಲ್ಲಪ್ಪ, ಈಗ ಫೋನ್ ಎತ್ತು ಮಾತಾಡಿ ನೋಡು ನೀ.
ಏ ದೋಸ್ತ, ಸ್ಪೀಕರ್ ಆನ್ ಮಾಡಿ ಮಾತಾಡು.
ಅಪ್ಪಿ.
ಲೇ, ಎಲ್ಲಿದ್ದಿದ್ದಿ? ಇವತ್ತು ಆಯ್ತವಾರ ಅಂಬದು ಗೊತ್ತದ ಇಲ್ಲ ನಿನಗ? ಇವತ್ತೂ ಮನೆಗಿರೋದಿಲ್ಲ, ಬರೇ ಫ್ರೆಂಡ್ಸು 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 ಅಂತ ಅವ್ರ ಜೊತೆನೇ ತಿರುಗೋದು. ಅವ್ರನ್ನೇ ಲಗ್ನ ಆಗ್ಬೇಕಿತ್ತು, ನನ್ನ್ಯಾಕೆ ಲಗ್ನ ಆದಿ? ಅವ್ರ ಜೊತೆನೇ ಸಂಸಾರ ಮಾಡ್ಬೇಕಿತ್ತು, ನನ್ನ ಜೊತೆಗೆ ಯಾಕೆ ಸಂಸಾರ ಮಾಡಕತ್ತಿದ್ ನೀನು? ಮಗನೇ, ಇನ್ನ ಅರ್ಧ ಗಂಟೆಲಿ ಮನೇಲಿ ಇರ್ಲಿಲ್ಲ ಅಂತಂದ್ರೆ ಕತೆನೇ ಬೇರೆ ಆತದ ನೋಡು.
ಅಪ್ಪಿ, ಲೌಡ್ ಸ್ಪೀಕರ್ ಇಟ್ಟಿದ್ದೇನೆ ಅಪ್ಪಿ.
ಲೇ, ಇಟ ತಕ ನಿನ್ಗೊಬ್ನಿಗೆ ಹೇಳಕತ್ತಿದ್ದೆ, ಇವಾಗ ಆ ಇಬ್ರು ವೇಸ್ಟ್ ನನ್ನ ಮಕ್ಳಿಗೂ ಹೇಳಕತ್ತೀನಿ. ಇನ್ನ ಅರ್ಧ ಗಂಟೆಗೆ ಅವ್ರ ಮನೆಗೆ ಹೋಗ್ಲಿಲ್ಲ ಅಂತಂದ್ರೆ ಅವ್ರ ಹೆಂಡ್ರಿಗೆ ನಾನು ಫೋನ್ ಮಾಡ್ಬೇಕಾತದ ನೋಡು. ಹುಷಾರ್.
ಇದೇನು ಅದ್ರ ಪದ್ರ ಅಲ್ಲಿ ಬಿಡಪ್ಪ. ದೋಸ್ತ, ತಲೆ ಕೆಡ್ಸೋಬೇಡ. ಇದು ನಿಂದು ಒಬ್ಬಂದ ಪ್ರಾಬ್ಲಮ್ ಅಲ್ಲಲೇ, ಎಲ್ಲ ಗಂಡಸ್ರ ಪ್ರಾಬ್ಲಮ್ನು ಇದೆ. ಜಗತ್ತಿನಾಗ ಎಷ್ಟು ಜನ ಗಂಡಸರದಾರಲ್ಲ ಅವ್ರದ್ದು ಉಷ್ಟ್ರದ್ದು ಇದ ಹನಿಬಾರ. ಏನು ಮಾಡೋಕ್ಕಾಗೋದಿಲ್ಲ, ಎಲ್ಲಾರ ಮನೆ ದ್ವಾಸಿ ತೂತ.
ಎಲ್ಲರ ಮನಿ ದ್ವಾಸಿ ತೂತಪ್ಪ, ನಮ್ಮದು ವಡ ಆಗ್ಯದ ವಡ.
ದೋಸ್ತ, ಮೊನ್ನೆ ನಾವೊಬ್ಬ ಮುತ್ತಂತಲ್ಲಿ ಹೋಗಿದ್ದೆ. ನಾನು ನನ್ನ ಹೆಂಡ್ತಿ ಇಬ್ರು ಹೋಗಿದ್ವಿ. ನಮ್ಮಿಬ್ಬರನ್ನ ಮುಂದೆ ಕುಂದಿರ್ಸ್ಕೊಂಡು ಆ ಮುತ್ತೆ ಏನ್ ಹೇಳ್ದ ಗೊತ್ತಾ?
ಏನ್ ಹೇಳ್ದ?
<laughs> ಹ್ಮ್, ಆಗುತ್ತಾ, ಒಳ್ಳೇದಾಗುತ್ತಾ. ನೀವಿಬ್ರು ನೂರಾರು ಜನ್ಮ ಜೊತೆ ಜೊತೆಯಾಗಿಯೇ ಇರುತ್ತೀರಿ.
ಮುತ್ಯ, ಇದಕ್ಕೇನು ಪರಿಹಾರ ಇಲ್ಲೇನು?
<laughs>
ಒಂದು ಜನ್ಮಕ್ಕ ಸಾಕಾಗಿ ಹೋಗ್ಯದ, ಇನ್ನು ಹತ್ತತ್ತು ಜನ್ಮಕ್ಕೆ ಜೊತೆಗೆ ಇರ್ಬೇಕ? ಬೇಡಪ್ಪ ಬೇಡ. ಆದ್ರೂ ದೋಸ್ತ ಒಂದು ಮಾತು ಹೇಳ್ತೀನಿ, ನನ್ನ ಹೆಂಡ್ತಿನ ಹೇಳ್ದಂಗೆ ಕೇಳ್ತಾಳ. ನಾನು ಕುಂದ್ರಂದ್ರ ಕುಂದಿರ್ತಾಳ, ನಿಂದ್ರ ಅಂದ್ರೆ ನಿಂದಿರ್ತಾಳ. ನನ್ನ ಕಾಲ್ನಾಗ ತೋರಿಸಿದ್ದು ಕೈಯಾಗ ಮಾಡ್ತಾಳ. ಹಂಗ ಕಂಟ್ರೋಲ್ ಇಟ್ಕೊಂಡಿನಿ. ನಿಮ್ಮಂಗೇನು ಎಂಡ್ರ ಮಾತು ಕೇಳ್ತಾಳ ಅಂತ ಮಾಡಿದ್ದೇನ? ನಾವು ಆಡಿದ್ದೆ ಆಟ, ಮಾಡಿದ್ದೆ ಪಾಠ. ಹಾ, ಬ್ರೇಕಿಂಗ್ ನ್ಯೂಸ್: ಸೇತುವೆಯ ಮೇಲಿಂದ ಗಂಡನನ್ನೇ ನದಿಗೆ ನೂಕಿದ ಹೆಂಡತಿ. ಯಪ್ಪೋ, ಹೆಣ್ಮಕ್ಳು ಡೇಂಜರ್ ಅದ, ಕಾಲ ಸೂಕ್ಷ್ಮ ಬಿಡಿತೆ ಪೋಯಪ್ಪ. ಏ ಮಬ್ಬ, ಇಲ್ಲಿ ಬಾ, ಏನ್ ಮಾಡಕೈತಿ?
ಕಸ ಬಳಿದೆ.
ಅಲ್ಲೇ ಹಿಂಗ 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 ಮಾಡ್ಸು. ಇಲ್ಲಿ ಕಸ ಇಲ್ಲೇನು? ಇದೇನಿದು ಕಸ? ಏನಿದೆ ಬಂಗಾರ ತುಣುಕ ಇದು? ಸ್ವಲ್ಪ ಗೊತ್ತಾಗಲ್ಲ ನೆಟ್ಟ ಕಸ ಬಳಿಬೇಕಂತ. ನಿಮ್ಮ ಮನೆಗೆ ಹಿಂಗೆ ಕೊಟ್ರೆ ಅವು ಕೂದಲ ನೋಡಿ ಹೆಂಗಾಗ್ಯಾವ, ಮಾರಮ್ಮ ದುರ್ಗ ಮಾದಂಗ. ಸ್ವಲ್ಪ ಬುದ್ಧಿ ಅದ, ನೆಟ್ಟಿಗೆ ಬಾಚಿಗೆ ಬರಂಗಿಲ್ಲ ನಿನಗೆ. ಕೊಡ್ತು ನೆಟ್ಟು ಯಾವಾಗ ಕಿಚಿ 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 ಆಳ್ತದ್ದಿ. ನಡಿ ನೆಟ್ಟು ಕಸ ಬಳಿ. ಏ ನಡಿ ಕಸ ಬಳಿ ನಡಿ. ರೇ ಇದೇ ಮಾಡ್ಕೊಂತಿರ್ತದೆ ಯಾವಾಗ ನೋಡಿ ಕಿಸಿ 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 ಅಂತ. ಸಾಕಾಗ್ಯದ ಮರ ಈ ಕಾಲ. ಬ್ಯೂಟಿ ಪೆಂಕ್ ಐತಿ, ಲೊಕ್ಕ ತಂಪೈತಿ, ಪ ಪ ಪ ಪ ಪ ಪ ಪ ಪ ಪ. ಹಾ, ಇದಕ್ಕೆ ಇಸ್ತ್ರಿ ಮಾಡಿಡ ಅಂತೇಳಿ ನಿನ್ನೆ ಮಾಡಿಟ್ಟಿಲ್ಲ ನೋಡು. ಏ ಮಬ್ಬ, ಏ ಮಬ್ಬ, ಇಲ್ಲಿ ಬಾ ಬಾ. ಎಲ್ಲಿಗೆ ಹೋಗಿದ್ದಿ?
ಏನಾಯ್ತು?
ಹಾ, ಇದು ಇಸ್ತ್ರಿ ಮಾಡಿಡ ಅಂತ ಹೇಳಿದ್ನಲ್ಲ, ಫಂಕ್ಷನ್ಗೆ ಹೋಗ್ಬೇಕು, ಎದಕ್ಕೆ ಮಾಡಿಲ್ಲ?
ಏನಾಯ್ತು? ಕರೆಂಟ್ ಇರಲಿಲ್ಲ.
ಕರೆಂಟ್ ಇದ್ದಿಲ್ಲ. ಕರೆಂಟ್ ಇದ್ದಿಲ್ಲ ಅಂದ್ರೆ ಮನೆಗೆ ಇನ್ವರ್ಟರ್ ಇರ್ತಲ್ಲ.
ಇನ್ ಇನ್ವರ್ಟರ್ ಕೆಟ್ಟೋಗ್ಯದ.
ಇನ್ವರ್ಟರ್ ಕಟ್ಟೋಗಿತ್ತಂದ್ರೆ ಎಲೆಕ್ಟ್ರಿಷಿಯನ್ ಫೋನ್ ಮಾಡಿ ಹೇಳ್ಬೇಕು, ಬಂದು ರಿಪೇರಿ ಮಾಡ್ತಾನ ಅವನು.
ಮೊಬೈಲ್ ಚಾರ್ಜ್ ಇರಲಿಲ್ಲ.
ಮೊಬೈಲ್ನಾಗ ಚಾರ್ಜ್ ಇಲ್ಲ, ಮೊಬೈಲ್ನಾಗ ಚಾರ್ಜ್ ಇಲ್ಲ ಅಂದ್ರೆ ಚಾರ್ಜ್ ಇಡಕ್ಕೆ ಏನಾಗಿದೆ? ಏ ಮನೆಗೇನು ಪ್ಲಗ್ಗಳಿಲ್ಲ, ಸುತ್ತಿಲ್ಲ.
ಕರೆಂಟ್ ಇಲ್ಲ.
ಮತ್ತೆ ನನಗೆ ಅದು ಮಾತ್ರ ತೆಗೆದು ಇನ್ನು ಐದು ನಿಮಿಷದಾಗ ರೆಡಿ ಆಗ್ಬೇಕು. ಇಸ್ತ್ರಿ ಮಾಡ್ಕೊಂಬ ಹೊರಗೆ ಹೋಗಿ, ಗೊತ್ತಾಗಲ್ಲ ಏನು? ನಡಿ ಕಡೆ ಮನೆಗೆ ಅಪ್ಪ ಹಿಂಗೆ ಕಲ್ಸ್ಯಾರ. ಅಳಪಾಡ ಕೊಡ್ಕೊಂಡು ಏಟು ಮಾತಿದ ಕೈಯ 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 ಅಂತ ಅಳ್ತದ. ಇನ್ನೇ ಮಾತು ನೋಡಿ.
ರೀ ಕಾಫಿ.
ಹಾಂ ಹ್ಞೂ ಸ್ವಲ್ಪ ಸೀದಾ ಕೊಡು. ಚೆಲ್ಲಿಟ್ಟಿಲ್ಲ ಮೈ ಮೇಲೆ.
ಇವತ್ತೇನದ ಗೊತ್ತಾ?
ಏನದು ಇವತ್ತು?
ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ.
ಹಾಂ, ನಾನು ಹಾಳಾದ ದಿನಾಚರಣೆ. ನನ್ನ ಜೀವನ ಅಳಿಗಾಲಿಗೆ ಎತ್ತಿ ಎರಡು ವರ್ಷ ಆಯ್ತು ಇವತ್ತಿಗೆ. ಎಂಥ ಚಲೋ ನೆನ್ಪಿಟ್ಕೊಂತಿಲ್ಲ ನಾನು. ಏನು ಮಾಡ್ಬೇಕು ಈಗ?
ನಮ್ಮ ಪಕ್ಕದ ಮನೆ ಪದ್ಮ ಇದ್ದಾಳಲ್ಲ, ಅವಳ ಗಂಡಾಕಿಗೆ ಹತ್ತು ಕೆ ಜಿ ಮಲ್ಲಿಗೆ ಹೂ ತಂದು ತಲೆ ಮೇಲೆ ಸುರಿದ್ನಂತೆ.
ಹ್ಞೂ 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 ಚಲೋ ಇಟ್ಟಾಳು.
ಎಲ್ಲ ಕಡೆ ಸ್ಟೇಟಸ್ ಇಟ್ಟಿದ್ಲಕ್ಕೆ. ಊರೆಲ್ಲ ಹೇಳ್ಕೊಂಬಂದ್ಲು ನನ್ನ ಗಂಡ.
ಈಗ ನಾನೇ ಮಾಡ್ಬೇಕು?
ಒಂದು ಎರಡು ಕೆ ಜಿ ಮಲ್ಲಿಗೆ ಹೂ ತಂದು ನನಗೂ ತಲೆ ಮೇಲೆ ಸುರುತ್ತೆ.
ಹ್ಞೂ, ತಲೆ ಮೇಲೆ ಸರತೇನೆ. ಅವ ಅವಂದು ಪದ್ಮನ ಗಂಡಂದು ಏನು ಬಿಸ್ನೆಸ್ ಅದು ಗೊತ್ತದ?
ಏನು
ಹೂವಿನ ಬಿಸ್ನೆಸ್ ಅದ, ಹೂವಿನ ಬಿಸ್ನೆಸ್. ಮುಂಜಾನೆಯಿಂದ ಸಂಜೆ ತನಕ ವ್ಯಾಪಾರ ಮಾಡಿ ಉಡ್ದದ್ದು ಹೂವು ತಂದು ರಾತ್ರಿ ತಂದು ಹೆಂಡತಿ ಸುರುತ್ತಾನ. ನಂದೇನದು ಗೊತ್ತದ? ಏನನ್ನೊಂದು ಖಾರ ಪುಡಿ, ಖಾರ ಪುಡಿ ಬಿಸ್ನೆಸ್ ಅದ, ತಂದು ಸುರುಲ್ ಏನ್ ತಲೆ ಮೇಲೆ ನಡೆ ಕಡೆ.
ಗೊತ್ತಿಲ್ಲ.
ನಮ್ಮಂಗಿರ್ಬೇಕಲ್ಲಿ ಗಂಡಸ್ರ ಅಂದ್ರೆ ನೀವೇನಲ್ಲ ಯಾಕೆ ಕೊಡಿ.
ಏ ಏಯ್ ದೋಸ್ತ, ಎದಕ್ಕೆ ಬಿಡ್ತೇನೆ ರೀಲ? ನಾವು ನಮಗೆ ಗೊತ್ತಿಲ್ಲ ನಿನ್ನ ಹಣೆಬಾರ ಎಟ್ಟೈತಿ ಅಂತೇಳಿ. ಮುಚ್ಕೊಂಡಿರಪ್ಪ, ನನಗೆ ಗೊತ್ತೈತಿ.
ಅದು ಅದು ಆಮೇಲೆ ಮಾತಾಡಮ್ಮ.
ಏ ಏ ಸುಮ್ರ. ಏ ದೋಸ್ತಿ, ಇವ್ ನೀವು ಹಣೆಬಾರ ಗೊತ್ತೈತೆ ನಿನ್ಗೆ? ಇವ್ ಮನ್ಯಾಗ ಹೆಂಗಿರ್ತಾನೆ ಗೊತ್ತೈತಿ ನಿನ್ಗೆ?
ಅದು ಅದು
ಏ ಸತ್ಯ ಹರಿಚಂದ್ರ ಅವನು ಮೀರ್ಸಾಕ ಇವ ಸುಳ್ಳು ಹರಿಚಂದ್ರನುಲೆ ಹಂಗದ ನಿಮ್ಮ. ಇವ್ ಇವ್ ಕರೆ ಕರೆ ಹೆಂಗಿರ್ತಾನೆ ಗೊತ್ತಾ ಮನ್ಯಾಗ ಹೆಂಗಿರ್ತಾನಂತ ನಾ ಹೇಳ್ತೀನಿ ಕೇಳ.
ಪಾ ಪಾ ಪ ಪಾ ಪ ಪ ಪಾ ಪಾ ಪ.
ಲೇ ಬಾಯ್,
ಏನು ಬಂಗಾರ?
ನೆಟ್ಟ ಕಸ ಬಳಕ್ ಬರಲ್ಲ,
ಕಸ ಬಳಕತ್ನಲ್ಲ ಬಂಗಾರ.
ಕಸ ಬಡಗತ್ತಿದೆ ಕಸ.
ಹ್ಞೂ ಹ್ಞೂ
ಏನಿದು?
ಅದು ಕ ಬ ಬ ಬ ಬ
ಏ ನೆಟ್ಟಿಗ ಕಸನೂ ಬಳಕ್ ಬರಲ್ಲ ಅಂದ್ರೆ ಯಾಕೆ ಮದುವೆ ಆಗ್ತಿರ್ಲ ನೀವು? ಇದೇ ಕಲ್ಸರಿ ನಿಮ್ಮ ಮನೆ. ನಡೆ ಕಡೆ ಚಂದ ಬಳಿ ಹೋಗ್, ಸ್ವಲ್ಪರ ಕಸ ಕಾಣ್ಬೇಕು ನಿನಗ್ ಮಾಡ್ತೀನಿ.
ಕಸ ಬಳದ್ರ ಬೈತಾಳ, ಬಳಿಲ್ಲ ಅಂದ್ರೆ ಹೊಡಿತಾಳ. ನೋಡು.
ಲೇ ದೇವಾ, ಬಾಯ್ಲೆ ಬಾರಲೇ.
ಏ ಬಂಗಾರ
ಇದೇನಿದು ಇಸ್ತ್ರಿ ಮಾಡಂತ ಹೇಳಿದ್ನಾ ಇಲ್ಲ?
ಹೇಳಿದ್ವಿ, ಅದು ಕರೆಂಟ್ ಹೋಗಿತ್ತು.
ಯಾಕೆ ಮಾಡಿಲ್ಲ ಮತ್ತೆ? ಇನ್ವರ್ಟರ್ ಇಲ್ಲ ನಮ್ಮ ಮನೆಗ?
ಇನ್ವರ್ಟ್ರ್ ಎರಡು ದಿವಸ ಅದು ಕೆಟ್ಟೋಗ್ಯದ.
ಎಲೆಕ್ಟ್ರಿಷಿಯನಿಗೆ ಕಾಲ್ ಮಾಡ್ಬೇಕಲ್ಲೇ.
ಫೋನ್ನಾಗ ಚಾರ್ಜ್ ಇಲ್ಲ.
ಚಾರ್ಜ್ ಹಚ್ಬೇಡ ನಾನು ಹೇಳಿದ್ದ, ಚಾರ್ಜ್ ಹಚ್ಚಕ್ ಬರಲ್ಲ?
ಅದೇ ಹೇಳಿದ್ನಲ್ಲ ಕರೆಂಟ್ ಇಲ್ಲ ಅಂತ.
ಎಲ್ಲದಕ್ಕೆ ಏನಾನ ಒಂದ್ ಏನಾನ ಒಂದ್ ಹೇಳದೆ. ಈಗ ನಾನು ಐದ್ ನಿಮಿಷದ ಒಂದ್ ಫಂಕ್ಷನ್ಗೆ ಹೋಗ್ಬೇಕಿದೆ, ಏನಾನ ಇಸ್ತ್ರಿ ಮಾಡ್ಕೊಂಡು ಬಂದಿಲ್ಲ ಅಂದ್ರೆ ಇದ್ದಿ ಒಂದ್ ಕೂದಲು ಹುಚ್ಚಿಡ್ತೀನಿ ನಿಂದು.
ಆಯ್ತು ಆಯ್ತು ಮಾಡ್ಕೊಂಬರ್ತೀನಿ.
ಹೋಗ್ ಜಲ್ದಿ.
ಬೇಷ್ ನನ್ ಮಗ. ಲೇ, ಎಲ್ಲಿಗೊಂಡಿದ್ದಿ?
ಹೊರಗೆ ಹೊಂಟಿದ್ದೆ.
ಇವತ್ತೇನದ್ ಗೊತ್ತದ?
ಇವತ್ತೇನದ? ಹಾ, ಇವತ್ತು ಮಣ್ಣೆತ್ತಿನ ಅಮಾವಾಸ್ಯೆ ಅದ.
ನಿಮ್ಮ ಅಜ್ಜಿ ಮಣ್ಣು ತಿನ್ನೋ ಮೋಸ ಅಂತ ಮಣ್ಣಾಗ್ಬಿಡ್ಬೇಕು ನಿಮ್ಮಂತವ್ರಿಗೆ. ಕಟ್ಕೊಳ್ಳೋದೊಂದೇ ಗೊತ್ತಿರ್ತದೆ ನಿಮಗೆ, ಬೇರೆದೇನು ಗೊತ್ತಿರಲ್ಲ. ಏನದ ಇವತ್ತು?
ಏನದ?
ವೆಡ್ಡಿಂಗ್ ಆನಿವರ್ಸರಿ ಆದ್ಲೆ ತಾಳಿ ಕಟ್ಟಿದ್ದಲ್ಲ, ವೆಡ್ಡಿಂಗ್ ಆನಿವರ್ಸರಿ ಅದ ಇವತ್ತು ನಮ್ದು.
ನಾವು ವೆಡ್ಡಿಂಗ್ ಆನಿವರ್ಸರಿ ಅದ.
ಏ ತಾಳಿ ಕಟ್ಟಿದ್ದಲ್ಲ ಅದೇ ವೆಡ್ಡಿಂಗ್ ಆನಿವರ್ಸರಿ. ಏ ದೂರ ಹೋಗ್ಲಿ ಬಿಡಿ.
ಹ್ಯಾಪಿ ವೆಡ್ಡಿಂಗ್.
ಪಕ್ಕದ ಮನೆ ಪದ್ಮ ಅದಾಳಲ್ಲ, ಆಕಿನ್ ಗಂಡ ಮೊನ್ನೆ ಅವ್ರ ವೆಡ್ಡಿಂಗ್ ಆನಿವರ್ಸರಿ ದಿನ ಹತ್ತು ಕೆ ಜಿ ಮಲ್ಲಿಗೆ ಹೂವು ತಂದು ತಲೆ ಮೇಲೆ ಸುರುವಿದ್ನಂತ.
ಹ್ಮ್
ಅದನ್ನೆಲ್ಲ ಊರೆಲ್ಲ ಸಾರ್ಕೊಂಡು ಡಂಗುರ್ ಸಾರಿದ್ಲಕಿ, ಎಷ್ಟು ಚಂದ. ಅದಕ್ಕೆ ಕೇಳಿಲ್ಲಿ, ಇವತ್ತು ನಮ್ಮ ವೆಡ್ಡಿಂಗ್ ಆನಿವರ್ಸರಿ ಅದ, ನೀನ್ ಇಪ್ಪತ್ತು ಕೆ ಜಿ ಮಲ್ಲಿಗೆ ಹೂ ತಂದು ನನ್ನ ತಲೆ ಮೇಲೆ ಸುರುಬೇಕು, ಅದನ್ನ ನಾನು ಊರೆಲ್ಲ ಹೇಳ್ಕೊಂಬರ್ಬೇಕು.
ಇಪ್ಪತ್ತು ಕೆ ಜಿ ಮಲ್ಲಿಗೆ ಹೂವು ತರ್ಬೇಕ?
ಹೌದು, ಇಪ್ಪತ್ತು ಕೆ ಜಿ.
ಬಂಗಾರ ಸ್ವಲ್ಪ ಕಡಿಮೆ ಆದ್ರೆ ನಡೆಯಂಗಿಲ್ಲೇನು?
ಕಮ್ಮಿ ಆದ್ರೆ ಇಪ್ಪತ್ತು ಕೆ ಜಿದಾಗ ಒಂದು ಕೆ ಜಿ ಕಮ್ಮಿ ಆದ್ರೂ ಯಾವ ಬಿಸ್ನೆಸ್ ಅದ ನಿಂದ?
ಖಾರ ಪುಡಿ ಬಿಸ್ನೆಸ್ ಬಂಗಾರ.
ಆ ಕಾರ್ ಪುಡಿ ತಂದು ನಿನ್ ಕಣ್ಣಾಗ ಬ್ಯಾಗ್ ಇಟ್ಬಿಡ್ತೀನಿ,
ತರ್ತಾನ ತರ್ತಾನ.
ಹುಷಾರ್.
ಹಿಂಗಿರ್ತಾನ ನೋಡಪ್ಪ.
ದೋಸ್ತ, ಇಷ್ಟೆಲ್ಲ ಕಷ್ಟ ಎಂತ ತಡ್ಕೊಂಡಿದ್ದಿಲ್ಲ?
ರೂಢಿ ಆಗ್ಬಿಟ್ಟದಲ್ಲಿ. ಒಂದ್ ದಿವಸ ಎರಡು ದಿವಸ ರೂಢಿ ಆಗ್ಬಿಟ್ಟು ದಿವಸ ಅನ್ಸ್ಕೊಂಡು ಅನ್ಸ್ಕೊಂಡು ರೂಢಿ ಆಗ್ಬಿಟ್ಟದ ನಮಗೆ.
ಎಂತ ಬಂಡವಾಳ ನಿಂದು? ಅಷ್ಟು ಕಷ್ಟ ಕೊಟ್ರು ಮತ್ತೆ ಆಕಿಗ್ ಬಂಗಾರ ಬಂಗಾರ ಅಂತಿದ್ದಲ್ಲ.
ಅದೊಂದು ದೊಡ್ಡ ಕತೆ ಅದಲ್ಲ, ನಿಮ್ಗೆ ಏನು ಗೊತ್ತದ? ದೊಡ್ಡ ಕತೆ ಅದದು.
ಏನ್ ಕತಿ ಹೇಳಪ್ಪ.
ಅದೇನಾಯ್ತಂದ್ರೆ ಅವತ್ತು ಎಂಗೇಜ್ಮೆಂಟ್ ದಿವಸ.
ನೋಡ್ರಿ, ನಮ್ಮ ಮನೆಗೆ ನಂಗೆ ಭಾಳ ಪ್ರೀತಿ ಮಾಡಿ ಮುದ್ದಲಿಂದ ಬೆಳ್ಸ್ಯಾರ.
ಹೇಳ್ರಿ. ಹ್ಮ್
ನಾ ನಿಮಗೆ ಮದುವೆ ಆದ್ಮೇಲೆ ಬೈದ್ರು, ಏನಾನ ಅಂದ್ರು, ಹೊಡೆದ್ರು, ನೀವು ಮಾತ್ರ ನಂಗೆ ಏನೂ ಬೈಬಾರ್ದು.
ಮತ್ತೇನ್ ಅನ್ಬೇಕು?
ಯಾವಾಗಲೂ ಬಂಗಾರ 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 ಅಂತ ಕರಿಬೇಕು.
ಅಯ್ಯಯ್ಯೋ, ಯಾವಾಗ್ಲೂ ಬಂಗಾರ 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 ಅಂತ ಕರಿತೀನಿ. ಯಾಕಂದ್ರೆ ನೀ ಬಂಗಾರ ತಗೋ ಬಂಗಾರ, ಇವತ್ತಿನಿಂದ ನೀನಾ ಬಂಗಾರ.
ಮಾತು ಕೊಡಿ. ಅಪ್ಪಿ ತಪ್ಪಿ ನೀವೇನಾದ್ರೂ ನಂಗೆ ಹೊಡೆದ್ರಿ, ಬೈದ್ರಿ, ಏನಾನ ಅಂದ್ರಿ ಅಂದ್ರೆ ಸೂಸೈಡ ಮಾಡ್ಕೋತೀನಿ.
ಹ್ಮ್ ಏನ್ ಮಾಡ್ತಿ? ಆ ಅದಕ್ಕ ಎಷ್ಟನ ತ್ರಾಸಾಗ್ಲಿ ಏನನಾಗ್ಲಿ ಒಟ್ಟಕ್ಕೆ ನಾ ಬಂಗಾರ ಬಂಗಾರ ಅಂತನ ಕರಿತೀನಿ. ಹೊಡೆದ್ರ ಹೊಡಿಲಿ, ಬೈದ್ರೆ ಬೈಲಿ, ಏನ್ ಮಾಡ್ತ ಕಟ್ಟಿಗೆ ತಿಪ್ಪಲಿ ಏನು ಮಾಡೋಕ್ಕಾಗಲ್ಲ.
ಓ, ಲಾಕ್ ಮಾಡಿ ಲಗ್ನ ಆಗ್ಯಾಳ. ಯಾವುದಕ್ಕೂ ಒಂದ್ಸಲ ಸಿಟ್ಟಿಗೆದ್ ನೋಡ್ಬೇಕು.
ಏ ಹುಚ್ಚಣ್ಣ ಮಗನೇ, ನಿಮ್ಮಂತವ್ರ ಮಾತು ಕೇಳಿ ಹಿಂಗೆ ಸಿಟ್ಟಿಗೆದ್ದು ಬೈಯೋದಲ್ಲ, ನಿಮ್ಮಂತವ್ರ ಮಾತು ಕೇಳಿ ಕಾಪಾಡ್ ರಪ್ಪ ಅಂತ ಹೊಡೆದಿದ್ದೆ. ಏನ್ ಮಾಡಿದ್ಲು ಗೊತ್ತಾ?
ಏನ್ ಮಾಡಿದ್ಲು?
ಏನ್ ಮಾಡಿದಳು?
ಸೀದಾ ಟಾಯ್ಲೆಟ್ಗೆ ಹೋಗಿ ಪಿನಾಲ್ ಕುಡಿದ್ಬಿಟ್ಟಿದ್ಲು. ದವಾಖಾನೆಗ ಎರಡು ದಿವಸ ಅಡ್ಮಿಟ್ ಆಗಿದ್ಲು. ಐವತ್ತು ಸಾವಿರ ಬಿಲ್ ಮಾಡಿದ್ರಪ್ಪ ಡಾಕ್ಟ್ರು. ರೊಕ್ಕ ನಂದು ಕಟ್ಟಿನಿ, ಮೈ ಬ್ಯಾನಾಗದ. ಅದಕ್ಕೆ ಅವತ್ತಿನೊಂದು ಒಡೆನ ಒಡಿಲಿ ಬಡೆನ ಬಡಿ ಉರ್ಲಾಕಿ ಕೊಲ್ಲಿದ್ರು ಪರವಾಗಿಲ್ಲ, ನಾನು ಮಾತ್ರ ಬಂಗಾರ ಅಂತ ಕರಿತೀನಿ. ನೋಡು ದೋಸ್ತ್ರೆ, ಇದು ನಂದೊಂದೇ ಪ್ರಾಬ್ಲಮ್ ಇಲ್ಲ, ಭಾರತ ದೇಶದಲ್ಲಿರೋ ಪ್ರತಿಯೊಬ್ಬ ಗಂಡಸರ ಪ್ರಾಬ್ಲಮ್. ಅದಕ್ಕನೇ ನಾವೆಲ್ಲರೂ ಸೇರ್ಕೊಂಡು ಒಂದು ಸಂಘಟನೆ ಮಾಡೋಣ, ಒಂದು ಸಂಘ ತೆರೆಯೋಣ. ಆ ಸಂಘದ ಹೆಸರೇ nonda gandandira sangha.
ಏ ಇವಂಗೇನಾಯ್ತಲ್ಲ, ಬೆದಿಗೆ ಬಂದು ನಾಯಿಗೆ ಹೇಳಕತ್ತಲ್ಲ ಇವ.
ಏ ಒಮ್ಮದ ಮೇಲೆ ಏನಾಯ್ತಲೇ ನಿನಗ?
ನಮ್ಮ ಮನ್ಯಾಗ ನಾಯಿಗೆನೆ ಬೆಲೆ ಐತ್ರಿ, ನನಗೆ ಅಷ್ಟು ಬೆಲೆ ಇಲ್ಲ.
ಹಾ, ಅಂತದ್ದೇನಾಯ್ತು?
ಅದೇನಾಯ್ತಂದ್ರೆ
ರೀ, ನಾಳೆ ನಮ್ಮ ಅಣ್ಣನ ಹೆಂಡತಿ ತಮ್ಮನ ಮಗಳದು ಬರ್ತಡೇ ಅದ, ಹೋಗ್ಕತೀನಿ ನಾನು. ರೀ, ಹೇಳೋದು ಕೇಳಿಸ್ತದ ಇಲ್ಲ ನಿಮ್ಗ? ನಾಳೆ ನಮ್ಮ ಅಣ್ಣನ ಹೆಂಡತಿ ತಮ್ಮನ ಮಗಂದು ಬರ್ತಡೇ ಅದ, ಹೋಗಕತ್ತೀನಿ ನಾನು. ಯಾವಾಗನೂ ಕೇಳಿ ಕಿವ್ಯಾಗ ತುರ್ಕೊಂಡು ತುರ್ಕೊಂಡಿರ್ತಾನ, ಬಾಡ್ತೀನಿ ಮಗನೇ ನಿನಗ. ಹೇಳೋದ್ ಕೇಳ್ಸಕತ್ತದ ಇಲ್ಲ ನಿನಗ?
ಏನಂದಿ?
ಹೇಳೋದ್ ಕೇಳ್ಸಕತ್ತದ ಇಲ್ಲ ನಿನಗ?
ಏನಪ್ಪಿ?
ಅಪ್ಪಿ, ಐವತ್ತು ಸತಿ ಆಯ್ತು ಅಲ್ಲಿಂದ ಬಡ್ಕಕ.
ಏನಂದಿ?
ನಾಳೆ ನಮ್ಮ ಅಣ್ಣನ ಹೆಂಡತಿ ತಮ್ಮನ ಮಗಂದು ಬರ್ತಡೇ ಅದ, ಹೋಗಕತ್ತೀನಿ ನಾನು.
ಅವ್ರ ಬಟ್ಟೆ ನೀನು ಹೋಗ್ತೆ? ಬೇಡ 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 ಅಂದ್ರೆ ಬೇಡ
ಓತೀನಿ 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 ಅಂದ್ರೆ ಓತೀನಿ. ಬೇಡ,
ಬೇಡ.
ಆಯ್ತು, ಹೋಗಲ್ಲ, ಬೇಡ. ನಿಮ್ಮನೆ ಫಂಕ್ಷನ್ನು ನಿಮ್ಮನೆ ಬರ್ತಡೇಗಳಿಗಾದ್ರೆ ಕುಂಡೆಗೆ ಕಾಲಕ್ಕೆಂಡು ಹೋಗ್ಬಿಡ್ತಿದ್ದಿ. ಅದೇ ನಮ್ಮನೆ ಫಂಕ್ಷನ್ನು ನಮ್ಮನೆ ಬರ್ತಡೇ ಪಾರ್ಟಿಗಾದ್ರೆ ಬ್ಯಾಡ ಅಂತಿದ್ದೇನೋ? ಆಯ್ತು, ಹೋಗೋದಿಲ್ಲ. ಚಲೋ ಕೇಳು, ನಾಳಿಂದ ನಮ್ಮ ರಿಲೇಷನ್ನು ಬರ್ತಡೇ ಫಂಕ್ಷನಿಗಳಿಗೆ ನಾನು ಹೋಗೋದಿಲ್ಲ. ಅಪ್ಪಿ ತಪ್ಪಿ ನಿಮ್ಮ ರಿಲೇಷನ್ನು ಫಂಕ್ಷನ್ನು ಮದುವೆಗಳಿಗೆ ಏನಾದರೂ ನೀನು ಹೋದಪ್ಪ ಅಂತಂದ್ರೆ ಏನು ಮಾಡ್ತೀನಿ ಮಗನೇ?
ಏನ್ ಮಾಡ್ತಿ?
ಕಾಲು ಮುರಿದು ಕುಂಡೆಗಿಡ್ತೀನಿ, ಹುಷಾರ್.
ಯಾಕಲ್ಲಿ ಏನಾಯ್ತು?
ಅದು ದೋಸ್ತ, ಇವಂದು ಬೇಕಲಿ, ನಂದು ಹೇಳಾರ ಸುದ್ದೈತಿ. ಇವನು ಹೆಂಡ್ತಿನ ಇನ್ನ ಬೇದರ್ ಬಿಡ್ತಾಳಲ್ಲ ಇವನ. ನಾನು ಹೆಂಡ್ತಿ ಹೊಡಿ ಹೊಡಿಯಾಕ ಬರ್ತಾಳಲ್ಲ ಯಪ್ಪ.
ಹೌದಾ?
ಮೊನ್ನೆ ಏನಾಯ್ತು ಗೊತ್ತನ?
ಏನಾಯ್ತ್ಲೆ?
ಏನಾಯ್ತಂದ್ರ,
ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ.
ಕತ್ಲಲ್ಲಿ ಕರಡಿಗೆ ಜಾಮೂನು ತಿನ್ಸೋಕೆ ಯಾವತ್ತು ಹೋಗ್ಬಾರ್ದು ರೀ.
ಹಾ,
ಆ ಹ್ಮ್ ದೇವರೇ ಹೇಳಲೇ, ಇವಳು ಚಂದಿರನ ಕೊನೆ ಮಗಳೇ.
thank you thank you thank you ರೀ. ನಾನು ನಮ್ಮಪ್ಪಗೆ ಕೊನೆಯ ಮಗಳೇ.
ಅದಕ್ಕ ಗೊತ್ತಿದ್ದದಕ್ಕಲ್ಲ ನಿನ್ನ ಮದುವೆ ಆಗಿದ್ ನಾನು.
Thank you ರೀ. ರೀ, ನಾನು ಹೆಂಗೆ ಕಾಣಕತ್ತೀನಿ?
ಹೆಂಗ್ ಕಾಣ್ಸತ್ತಿ?
ಹಾಂ,
ಹೆಂಗ್ ಕಾಣ್ಸಾಕತ್ತಿ ಅಂದ್ರ ಈ ಜಾಮೂನ್ ಇರ್ತದ ಗೊತ್ತಾ?
ಹ್ಮ್ ಗುಲಾಬ್ ಜಾಮೂನ್ ಇದ್ದಂಗಿದ್ದೀನ?
ಆಹಾ, ಆ ಜಾಮೂನ್ ಮೇಲೆ ಒಂದ್ ನೆನ ಕೂತಿರ್ತದ ಗೊತ್ತನ?
ಹಾ,
ಹಂಗ್ ಕಾಣ್ಸಾಕತ್ತೀನಿ.
ಯಾಕಲೆ ಹೆಂಗೈತೆ ಮೈಗೆ? ಮನೆಗ್ ಮಾಡಾಕಿತ್ತಿಂದು ಸೊಕ್ಕೆ ಹೆಚ್ಚಿಗಾಗದ, ಅದಕ್ಕೆ ಹಿಂಗ್ ಮಾತಾಡಕತ್ತೀನಿ. ಇರ್ಲಿ ಪಾಪ ಅಂತೇಳಿ ಮೂರ್ ಇಂಚ್ ಇದ್ದಿದ್ದಿ ಮದ್ವೆ ಆದ್ರೆ ಇಷ್ಟು ದಿಮಾಕ್ ನಿನ್ಗ.
ಇಷ್ಟ್ಯಾಕ್ ಸಿಟ್ಟಾಗತ್ತಿ? ನಾ ಹೇಳೋದ್ರ ಕೇಳು.
ಮತ್ ನೀವ್ ಮಾತಾಡಿದ್ದೇನು?
ಏಯ್ ಹಂಗಲ್ಲದ, ನಾ ಹೇಳಕ್ ಬಂದಿದ್ದು ಏನಂದ್ರ ನೀನೊಂಥರ ವಜ್ರ ವಜ್ರ ಇದ್ದಂಗ ಅಂತ ಹೇಳಕ್ ಬಂದೀನಿ. ವಜ್ರಕ್ಕೆ ಹೋಗಿ ನೀ ಹೆಂಗದಿ ಅಂತ ಕೇಳಿದ್ರ ಅದಕ್ಕೆ ಸಿಟ್ಟು ಬರೋದಿಲ್ಲ. ಹಾ, ಹುಚ್ಚ ಹೇಳ ಹುಚ್ಚ ಹುಡ.
ಹೌದ್ರಿ,
ಏ ಬ್ಯೂಟಿ ಕ್ಯೂನ್ ನೀನ, ಅಟ್ ಚಂದದಿ.
Thank you thank you ಗಂಡ.
ಅದಕ್ಕೆ
ಆಮೇಲೆ ನನ್ನ ಹೆಸ್ರ ಮೇಲೆ ಒಂದು ಕವನ ಹೇಳ್ತೀರಾ?
ಕವನನ?
ಹ್ಮ್
ಏ ಹುಚ್ಚೇಳ ಹುಚ್ಚಿ, ನಿನ್ನ ಸಮಾನ ಅಂತ ಒಂದು ವರ್ಷದಿಂದ ಒಂದು ಕವನ ಬರ್ದಿಟ್ಟಿನಿ, ಬಾ ಇಲ್ಲಿ ಹೇಳ್ತೀನಿ ಬಾ.
ಒಂದು ವರ್ಷದಿಂದ ಹ್ಯಾಕೆ ಹೇಳಿಲ್ಲ ಮತ್ತೆ ನೀವು ನಂಗ?
ಏಯ್ ನೀ ಕೇಳಿಲ್ಲ, ನಾ ಹೇಳಿಲ್ಲ, ಅದಕ್ಕೆ ಈಗ ನೀ ಕೇಳಿ ನಾ ಹೇಳಾಕತ್ತೀನಿ. ಬಾ ಕುಂದ್ರ ಬಾ ಇಲ್ಲಿ ಹೇಳ್ತೀನಿ.
ಹ್ಮ್
ಇಲ್ಲಿ ಬಾ, ಇಲ್ಲಿ ಕುಂದ್ರ,
ಹೇಳ್ರಿ.
ನಾ ಹೇಳ್ತೀನಿ. ಮತ್ತೆ ನೀವು ವಾ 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 ಅನ್ಬೇಕಾ ಮತ್ತೆ?
ಹಾ,
ಪ್ರಿಯೆ ವಾ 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 ಅನ್ಬೇಕು.
ನೀವು ನನಗೇನೋ ಹೇಳಕತ್ತೀರಂತ ನಾ ಅನ್ಕೊಂಡೆ.
ಇಂಟ್ರೆಸ್ಟ್
ಹಾ ಹೇಳಿ. ವಾ ವಾ ಅಂತೀನಿ.
ವಾ ಅನ್ಬೇಕು.
ಹ್ಮ್
ಓಕೆ ಪ್ರಿಯೆ,
ವಾ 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 ವಾ
ನಿನ್ನ ನೋಡಿದ ಮೇಲೆ ನನ್ನನ್ನೇ ನಾ ಮರೆತೆ,
ವಾ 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 ವಾ
ನಿನ್ನ ನೋಡಿದ ಮೇಲೆ ನನ್ನನ್ನೇ ನಾ ಮರೆತೆ, ನಿಮ್ಮ ತಂಗಿನ ನೋಡಿದಗಳನ್ನ ನಿನ್ನ ನಾ ಮರೆತೆ.
ವಾ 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 ವಾ. ಏನೋ ನೀನು, ನಿನ್ನ ಮುಸುಡಿಗೆ ನಾನಲ್ದೆ ನನ್ನ ತಂಗಿ ಬೇರೆ ಬೇಕೇನು?
ಅವ್ವ ಕಣ್ಣ ಹೋಯ್ತಲ್ಲೋಕಿ ಮದುವೆಯಾಗಿ ಅವು ಕಣ್ಣ ಪುಡಗತ್ತಿಲ್ಲ. ಇಷ್ಟೈತ್ ನೋಡಪ್ಪ ನನ್ನ ಪ್ರಾಬ್ಲಮ್.
ದೋಸ್ತರೇ, ನಿಮಗೊಂದು ಮಾತು ಹೇಳ್ತೀನಿ. ಜಗತ್ತಿನಾಗ ಪ್ರತಿಯೊಬ್ಬರಿಗೂ ಬೆಳ್ಳಗರ ಹೆಂಡತಿ ಸಿಗ್ಬೋದು, ತೆಳ್ಳಗಿರ ಹೆಂಡತಿ ಸಿಗ್ಬೋದು, ದಪ್ಪಗಿರ ಹೆಂಡತಿ ಸಿಗ್ಬೋದು, ಕರ್ರಗಿರ ಹೆಂಡತಿ ಸಿಗ್ಬೋದು. ಆದರೆ ತೆಪ್ಪಗಿರ ಹೆಂಡತಿ ಜಗತ್ತಿನಾಗ ಸಿಗಕ್ಕ ಸಾಧ್ಯನೇ ಇಲ್ಲ. This is ಜಗದ ನಿಯಮ. ಮಾತೆ ಮಾತೆಯರ ಮಾಣಿಕ್ಯ.
ಈ ನನ್ನ ಮಕ್ಕಳು ಅಷ್ಟೊತ್ತಾಯ್ತು ಹೋಗ್ಯಸಿಂದ. ಅಣ್ಣ ಟೆನ್ಷನ್ ಟೆನ್ಷನ್ ಬಂತು ಟೆನ್ಷನ್.
ಎಲ್ಲಿ ನಮ್ಮ ಹೆಂಡ್ರಿ ಇಲ್ಲ ಬಂದ್ರು? ಎಲ್ಲಿ ಎಲ್ಲಿ ಬಂದ್ರು?
ಇಲ್ಲ ನಾ ಸುಮ್ಮನೆ ಜೋಕ್ಸ್ ಮಾಡಿದ್ನಣ್ಣ.
ಏಯ್ ಕೊಡ್ಸ್ಕೊಂಡು ಎಟ್ಟು ಇವನೇನಲೇ ಅಬೇಕ್ ಮಗ
ಅಲ್ಲಲೇ ಅವ ಅವ ಇವೇಳೆ ನಾವು ಸೂರ್ಯ
ಒಳಗಾನೇನ ಹೋಗಂಬ.
ಏನಲ್ಲಿವಾ, ನಾವು ನೋಡಿದ್ರೆ ಎಂಟ್ರ ಬಂದಂತ ಹೊಟ್ಟೆ ಹೋಗಿವಿ, ಗುಂಡಕಲ್ ಕುಂತ ಕುಂತ ನೀವ.
ನಚ್ಚಬೇಕಪ್ಪ, ನಾವು ಬರೀ ಹೆಣ್ತಿ ಗಡ ಗಡ ನಡಗ್ತೀವಿ, ಇವನೇನು ಅಂಜಿಕೆ ಇಲ್ಲ.
ಏಯ್ ಭಾರಿ ಹ್ಮ್ ಗುಂಡಕಲ್ ಕುಂತ ಹ್ಮ್
ಏ ದೋಸ್ತ, ನಮ್ಮ ಸಂಘದ ರಾಜ್ಯದ ಅಧ್ಯಕ್ಷ ಇವನ ಮಾಡ, ಇಂಥವನು ಬೇಕು ನಮ್ಮ ಸಂಘಕ್ಕ.
ಮಾಡ್ಬೇಡ
ಏ ದೋಸ್ತ, ನೀನಲೇ ನಮ್ಮ ಸಂಘದ ರಾಜ್ಯ ಅಧ್ಯಕ್ಷ, nonda gandandira sangha.
ಅಧ್ಯಕ್ಷ.
ಇವನೇನಲ್ಲಿ ಹೆಂಡ್ರು ಬಂದು ಸುದ್ದಿ ಕೇಳಿದ್ರೆ ನಾವು ಒಡ್ಡೋದ್ರ ಅವನಿ ಸತ್ತ ಹೋಗ್ಬಿಟ್ಟೆ.